Hello friends, welcome back to the my channel. ನೀವೇನಾದರೂ K V G B bank account holder ಆಗಿದ್ದರೆ ನಿಮಗೆ ಈಗ ನಿಮ್ಮದೇನಾದರೂ ಸ್ಟೇಟ್ಮೆಂಟ್, ಬ್ಯಾಂಕ್ ಸ್ಟೇಟ್ಮೆಂಟು ಅದು ಪಿ ಡಿ ಎಫ್ ಯಾವ ಥರ ತೊಗೋಬೇಕಂತ ಗೊತ್ತಿದ್ದಿಲ್ಲ ಅಂದರೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಅಂತ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ. ಇದ್ರ ಬಗ್ಗೆ ನಿಮಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದೆ. ಯಾವ ಥರ ಅಂದರೆ ಅದು ವಾಟ್ಸಪ್ ವಾಟ್ಸಪ್ ಬ್ಯಾಂಕಿಂಗಲ್ಲಿ ನೀವು ಯಾವ ಥರ ತೊಗೋಬೇಕಂತ ಹಾಕಿದೆ. ಈಗ ಅದೇ ಈಗ ವಾಟ್ಸಪ್ ಬ್ಯಾಂಕಿಂಗಲ್ಲಿ ಹೋದ ನಂತರ ಅಲ್ಲಿ ನಿಮಗೆ ಎಲ್ಲ ಥರ ಪ್ರೊಸೀಜರ್ ಇದು ಮಾಡಿದ ನಂತರ ನಿಮಗೆ ಪಿ ಡಿ ಎಫ್ ಸೆಂಡ್ ಮಾಡಂತ ನೀವು ಅಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಅವ್ರು ಪಿ ಡಿ ಎಫ್ ಸೆಂಡ್ ಮಾಡೋ ನಂತರ ಆ ಪಿ ಡಿ ಎಫ್ನ ನೀವು ಯಾವ ಥರ ಓಪನ್ ಮಾಡ್ಕೋಬೇಕಂತ ಹೇಳ್ತಾರೆ. ಅದಕ್ಕೆ ಒಂದು password ಇರುತ್ತೆ. ಆ password ಏನಾಗಿರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆ password ಏನಾಗಿರುತ್ತೆ ಅಂದರೆ ಈಗ ನಾನು ಇಲ್ಲಿ ಬಾಜು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ನೋಡ್ಕೊಳ್ಳಿ. ಅಲ್ಲಿ ಒಂದು ಡೀಟೇಲಾಗಿ ಕೊಟ್ಟಿರ್ತಾರೆ. ಪಿ ಡಿ ಎಫ್ ಬಂದ ನಂತರ ನಿಮಗೆ ಅಲ್ಲಿ ಅದು ಏನು ಕೊಟ್ಟಿರ್ತಾರೆ ಅಂದರೆ ನಿಮ್ಮದು ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮದು account last digi four digit number ಹಾಕಿ ಅಂತ ಕೊಟ್ಟಿರ್ತಾರೆ. ನೀವೇನು ಮಾಡಬೇಕು, ನಿಮ್ಮದು ಅಕೌಂಟ್ ನಂಬರ್ ಈಗ ಜನವರಿ ಒಂದು ಒಂದು ಹತ್ತೊಂಬತ್ತು ನೂರು ಅಂತ ನಿಮ್ಮದು ಏನಾದರೂ ಡೇಟ್ ಆಫ್ ಬರ್ತ್ ಇದ್ದರೆ ನೀವು ಯಾವ ಥರ ಅಲ್ಲಿ ಹಾಕಬೇಕಂದ್ರೆ zero one zero one nine zero double zero ಅಂತ ಹಾಕಬೇಕು. ಹಾಕಿ ನಿಮ್ಮದು ಅಕೌಂಟ್ ನಂಬರ್ ಇರುತ್ತಲ್ಲ, ಲಾಸ್ಟಲ್ಲಿರೋ ಫೋರ್ ಡಿಜಿಟ್ ನಂಬರ್ನ ನೀವು ಹಾಕಿ ಓಪನ್ ಅಂತ ಹೊಡೆದ್ರೆ ಅದು ಓಪನ್ ಆಗುತ್ತೆ. ಇಲ್ಲಿ ಬಾಜು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅಲ್ಲೂ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಏನಾದರೂ ಚೆನ್ನಾಗಿ ಅನಿಸಿದ್ರೆ ನಿಮ್ದು ಯಾರಾದರೂ ಫ್ಯಾಮಿಲಿಯಲ್ಲಿ K V G B account holder ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ ಮತ್ತು ಹಾಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.